Hi friends, welcome back to True Ck Official. ನಾನು ಚೇತನ್ ಸಿಕೆ. ಇವತ್ತಿನ ಈ ಒಂದು ನಮಗೆ ಪ್ರಥಮ PUC Kannada ವಿಷಯದ GhattivalayyanaVachanagalu ಪದ್ಯ ಭಾಗದ ಅಂದರೆ ವಚನ ಭಾಗದ ಕ್ವಶನ್ ಆನ್ಸರ್ ನೋಡೋಣ, ಅರ್ಥ ಆಯ್ತಾ? ಸೊ ಇಲ್ಲಿ ನಿಮಗೆ ಜಸ್ಟ್ ಕ್ವಶನ್ ಆನ್ಸರ್ ಕೊಡೋದಿಲ್ಲ, ಪದ್ಯದ ಸಾರಾಂಶ ಅಂದರೆ ವಚನಗಳ ಸಾರಾಂಶ ಕೊಡ್ತೀನಿ, ವಿತ್ ಪ್ರತಿಯೊಂದು ಪಠ್ಯದ ಕ್ವಶನ್ ಆನ್ಸರ್ ಕೊಡ್ತೀನಿ. ಯಾವೆಲ್ಲ ಇಂಪಾರ್ಟೆಂಟು ಪ್ರತಿಯೊಂದನ್ನು ಹೇಳ್ತೀನಿ. ವಿಡಿಯೋನ ಕೊನೆವರೆಗೆ ತಪ್ಪದೆ ನೋಡಿ, ತುಂಬಾ ತುಂಬ ಇಂಪಾರ್ಟೆಂಟು. ಸೊ ತಪ್ಪದೆ ಕೊನೆವರೆಗೆ ನೋಡಿ. ಬನ್ನಿ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಒಂದು ಇಂಪಾರ್ಟೆಂಟ್ ಕೆಲಸ ಮಾಡಬೇಕು. ಅದೇನಂತಂದರೆ, ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದಾರೆ ಅಥವಾ ಚಾನಲ್ ಬೇಕಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಿಸ್ ಮಾಡಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ನಿಮಗೆ ಇದೇ ರೀತಿ ಯಾವುದೇ ಎಕ್ಸಾಮ್ ಆಗಿರಲಿ, ಅದು ಟೆಸ್ಟ್ ಆಗಿರ್ಬೋದು, ಅರ್ಧ ವಾರ್ಷಿಕ ಆಗಿರ್ಬೋದು, ಆ್ಯನ್ಯುವಲ್ ಎಕ್ಸಾಮ್ ಆಗಿರ್ಬೋದು, ಸೊ ಎಲ್ಲ ಎಕ್ಸಾಮ್ಗೆ ನಿಮಗೆ passing package, scoring package, fix questions, question papers, so ಎಲ್ಲ ವಿಡಿಯೋಗಳು ಇದೇ ಒಂದು ಚಾನಲ್ ಹಾಕೋದ್ರಿಂದ ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಕ್ವಶನ್ ಪೇಪರ್ಸು, ಫಿಕ್ಸ್ ಕ್ವಶನ್ಸು ಯಾವೆಲ್ಲ ಬೇಕು ಅಂತಾರ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ವಿಡಿಯೋಗಳು ಸಿಗ್ತವೆ. ಸೊ ತಪ್ಪದೇ ಮಾಡ್ಕೊಳ್ಳೇಬೇಕು, ಎಲ್ಲರೂ ಕೂಡ ಮಾಡ್ಕೊಳ್ಳಿ, ನಿಮಗೆ 100% ಯೂಸ್ ಆಗಿ ಆಗ್ತದೆ. ಮತ್ತು ವಿಡಿಯೋನ ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ಗೆ ತಪ್ಪದೆ ಶೇರ್ ಮಾಡಿ. ಎಲ್ಲ ಫ್ರೆಂಡ್ಸ್ ಇದ್ದಾರೆ ನಿಮಗೆ 1st PUC ಖಂಡಿತ ಶೇರ್ ಮಾಡಿ. ಬನ್ನಿ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ GhattivalayyanaVachanagalu ಕವಿ ಪರಿಚಯ ಕೊಟ್ಟಿದ್ದೀನಿ, ಓದ್ಕೊಳ್ಳಿ. ಯಾರು ಕವಿ, ಬರೆದವ್ರು ಯಾರು? 12ನೇ ಶತಮಾನದ ವಚನಕಾರ ಯಾರು? ಮುದ್ದಣ್ಣ ಎಂಬುದು ಇವರ ಪೂರ್ವನಾಮ. ಇವರ ಪೂರ್ವನಾಮನ ಕೇಳ್ಬೋದು ಎಕ್ಸಾಮ್ನಲ್ಲಿ, ಹೊಂದಿಸಿ ಬರೆಯಲ್ಲಿ ಕೇಳ್ತಾರೆ, ಮುದ್ದಣ್ಣ ನೆನ್ಪಿಟ್ಕೊಳ್ಳಿ, ಅರ್ಥ ಆಯ್ತಾ? ಇನ್ನು ನೆಕ್ಸ್ಟು ಸಾರಾಂಶ ನೋಡಿ, ಹೇಳ್ದನಲ್ಲ ಎಲ್ಲ ವಚನಗಳಿಗೆ ಎಲ್ಲ ವಚನ ಭಾಗಕ್ಕೆ ಸಾರಾಂಶ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಎಲ್ಲ ಅರ್ಥ ಆಗಿಲ್ಲ ಅನ್ಕೋತೀರಾ, ಸೊ ಸಾರಾಂಶ ಓದ್ಕೊಳ್ಳಿ, ನೀವು ಆರಾಮಾಗಿ ನೀವು ಅಂತ ಅರ್ಥ ಮಾಡ್ಕೋಬೋದು. ಅದು ಯಾವುದೇ ವಚನ ಆಗಿರ್ಬೋದು, ಪೂರ್ತಿ ಕನ್ನಡ ಅನುವಾದ ಇದೆ, ನೋಡ್ಕೊಳ್ಳಿ. ಇನ್ನು ನೆಕ್ಸ್ಟು ಸಂದರ್ಭ ನಿಮಗೆ 3 ಮಾರ್ಕ್ಸ್ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಸಂದರ್ಭದೊಡನೆ ವಿವರಿಸಿ. ಇಲ್ಲಿ ನಿಮಗೆ ಆಯ್ಕೆ ಸಂದರ್ಭ ಸ್ವಾರಸ್ಯ ಇರಬೇಕು, ಅರ್ಥ ಆಯ್ತಾ? ನೀವು ಆಯ್ಕೆ ಸಂದರ್ಭ ವಿವರಣೆ ಬರೆದುಕೊಂಡು ನಿಮಗೆ 3 ಮಾರ್ಕ್ಸನ್ನು ಕೊಡ್ತಾರೆ. ಆಲ್ಮೋಸ್ಟು ಆಯ್ಕೆ ಸಂದರ್ಭ ಸ್ವಾರಸ್ಯನೇ ಬರೀಲೇಬೇಕು, ಖಂಡಿತ ಬರೀರಿ. ಆಯ್ಕೆ ಪ್ರಶ್ನೆಗೆ 1, ವೇಷಧಾರಿಗಳೆಲ್ಲ ನಿಮ್ಮ ಕೂಟಕ್ಕೆ ಹೊರಗು. ನೋಡಿ, ಇಲ್ಲಿ ಆಯ್ಕೆ ಬಂದಂತೆ ಈ ಪಾಠದ ಯಾವುದೇ ಸಂದರ್ಭ ಕೇಳಿರಿ, ಯಾವುದೇ ಸಂದರ್ಭ ಕೇಳಿ ಆಯ್ಕೆ ಸೇಮ್ ಇರ್ತದೆ. ಯಾವುದು ಆಯ್ಕೆ? ಈ ವಚನದ ಸಾಲನ್ನು ಗಟ್ಟಿವಾಳಯ್ಯನ ವಚನಗಳಿಂದ ಆರಿಸಲಾಗಿದೆ. ಸೊ ಇಷ್ಟೇ ಬರೀಬೇಕು ನೀವು, ಯಾಕಂದರೆ ಇಲ್ಲಿ ಕವಿ ಕೂಡ ಗಟ್ಟಿವಾಳಯ್ಯನವರೇ, ವಚನಕಾರರು ಗಟ್ಟಿವಾಳಯ್ಯನೇ, ಮತ್ತು ಪಾಠದ ಅಂದರೆ ಪದ್ಯದ ಹೆಸರು, ವಚನದ ಹೆಸರು ಕೂಡ ಗಟ್ಟಿವಾಳಯ್ಯನೇ, ಅರ್ಥ ಆಯ್ತಾ? ಇನ್ನು ಸಂದರ್ಭ, ಡಾಂಬಿಕ ಭಕ್ತರನ್ನು ಕುರಿತು ವಿವರಿಸಿದ ಸಂದರ್ಭ ಇದಾಗಿದೆ. ವಿವರಣೆ, ಹೊಟ್ಟಿಪಾಡಿಗೋಸ್ಕರ ಜಂಗಮರ ಶಿವಶರಣರ ವೇಷವನ್ನು ಧರಿಸುವ ಜನರನ್ನು ಕಂಡು ಅವರ ರೀತಿ ನೀತಿಗಳನ್ನು ಖಂಡಿಸುತ್ತಾ ಈ ಮಾತನ್ನು ಹೇಳುತ್ತಾನೆ. ಶಿವಶರಣರ ಗುಂಪಿನಲ್ಲಿ ಇವರು ಸೇರಲು ಅರ್ಹರಲ್ಲವೆನ್ನುವುದು ವಚನಕಾರನ ಅಭಿಮತ. ಹೀಗೆ ಹೇಳುವಾಗ ಈ ಮೇಲಿನ ಮಾತು ಬಂದಿದೆ. ನಾನು ಸ್ವಲ್ಪ ಫಾಸ್ಟಿಗೆ ಹೇಳ್ತಾ ಇರ್ತೀನಿ, ಪಾಸ್ ಮಾಡಿಟ್ಟು ನೋಡ್ಕೊಳ್ಳಿ, ಯಾಕಂದರೆ ವಿಡಿಯೋ ಲೆಂತ್ ಆಗ್ತದೆ, ಅದರಿಂದ ಫಾಸ್ಟಿಗೆ ಹೇಳ್ತಾ ಇರ್ತೀನಿ, ಪಾಸ್ ಮಾಡಿಟ್ಟು ನೋಡ್ಕೊಳ್ಳಿ. ಇನ್ನು ಪ್ರಶ್ನೆಗೆ 2, ಶೀಲ ಎಂಬುದು ಸೂತಕ. ಆಯ್ಕೆ ಸೇಮ್ ಇರ್ತದೆ, ಅರ್ಥ ಆಯ್ತಾ? ಈ ವಚನದ ಸಾಲನ್ನು ಗಟ್ಟಿವಾಳಯ್ಯನ ವಚನದಿಂದ ಆರಿಸಲಾಗಿದೆ.
ಇನ್ನು ಸಂದರ್ಭ, ನಡತೆಯ ಕುರಿತು ಹೇಳುವ ಸಂದರ್ಭ ಇದಾಗಿದೆ. ಇನ್ನು ವಿವರಣೆ, ಜ್ಞಾನ, ತಪಸ್ಸು, ಉಪವಾಸ, ವ್ರತ ಎಂಬುವುಗಳನ್ನು ಮನಸ್ಸಿಲ್ಲದೆ ಆಚರಿಸುವ ಜನರಿಗೆ ತಪಸ್ಸೆಂಬುದೇ ಬಂಧನವಾಗಿಯೂ, ನಿಯಮ ಎಂಬುದು ಕಟ್ಟುಪಾಡಾಗಿಯೂ, ನಡತೆ ಎಂಬುದು ಮೈಲಿಗೆಯಾಗಿಯೂ ಕಾಡುವುದು. ಇಂಥ ನಿರ್ಬಂಧಗಳೆಲ್ಲ ನಗೆಗೆ ಕಾರಣವಾಗಿ ಆ ನಗೆಯಿಂದ ಕೋಪ ದ್ವೇಷಗಳು ಉಂಟಾಗಿ ಶಿವ ಅಲ್ಲಿ ಇಲ್ಲದವನಾಗುತ್ತಾನೆ ಎಂಬುದು ಘಟ್ಟಿವಾಳಯ್ಯನ ಅಭಿಮತ. ಇನ್ನು ಪ್ರಶ್ನೆ 3, ಭಾಷೆಹೀನರ ಕಂಡು ನಾಚಿಕೆಯಾಗಿತ್ತು. ಆಯ್ಕೆ, ಈ ಮಾತನ್ನು ಘಟ್ಟಿವಾಳಯ್ಯನ ವಚನಗಳಿಂದ ಆರಿಸಲಾಗಿದೆ. ಇನ್ನು ಸಂದರ್ಭ, ಕಷ್ಟಕ್ಕೆ ಕಡಿದಾಡುವ ಭಾಷೆಹೀನರನ್ನು ಗಮನಿಸಿ ಹೇಳುವ ಮಾತಿದು. ವಿವರಣೆ, ತನುಮನ ಧನವನ್ನು ಮರೆಯಲೆಂದು ಗುರುಲಿಂಗ ಜಂಗಮರನ್ನು ತೋರಿದ್ದರೂ ಒಳ್ಳೆಯದನ್ನು ಮರೆತು ಹೊಟ್ಟೆಯ ಪಾಡಿಗಾಗಿ ಮಾತಿಗೆ ತಪ್ಪಿ ಓಡಾಡುವ ಜನರನ್ನು ಕಂಡು ನಾಚಿಕೆಯಾಯಿತು ಎನ್ನುತ್ತಾ ಈ ಮೇಲಿನಂತೆ ಹೇಳ್ತಾನೆ. ಆಮೇಲೆ ನಿಮಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಎಕ್ಸಾಮ್ನಲ್ಲಿ 1 ಮಾರ್ಕ್ಸ್ ಕ್ವಶನ್ ಕೇಳ್ತಾರೆ, ಇವು ಕೂಡ ಇಂಪಾರ್ಟೆಂಟು. ಪ್ರಶ್ನೆಗೆ 1, ದಯಧರ್ಮದ ಮೊನೆ ಯಾವುದಕ್ಕೆ ಇರುವುದಿಲ್ಲ? ಇರುವ ಆಯುಧಕ್ಕೆ ದಯಧರ್ಮದ ಮೊನೆ ಇರುವುದಿಲ್ಲ. ಪ್ರಶ್ನೆಗೆ 2, ತಪವನ್ನು ಗಟ್ಟಿವಾಳಯ್ಯ ಏನೆಂದು ಕರೆಯುತ್ತಾನೆ? ತಪವನ್ನು ಗಟ್ಟಿವಾಳಯ್ಯ ಬಂಧನವೆಂದು ಕರೆಯುತ್ತಾನೆ. ಇನ್ನು ಪ್ರಶ್ನೆಗೆ 3, ನಗೆಗೆ ಈಡಾಗುವುದು ಯಾವುದು? ಕಠಿಣ ವ್ರತದ ಭಾಷೆಯು ನಗೆಗೆ ಈಡಾಗುವುದು. ಇನ್ನು ಪ್ರಶ್ನೆಗೆ 4, ಭಾಷೆಹೀನರ ಕಂಡಾಗ ಏನಾಯಿತು? ಭಾಷೆಹೀನರ ಕಂಡಾಗ ನಾಚಿಕೆಯಾಯಿತು. ಇನ್ನು ಪ್ರಶ್ನೆಗೆ 5, ಗಟ್ಟಿವಾಳಯ್ಯನ ವಚನ ಅಂಕಿತ ಯಾವುದು? ನೋಡಿ, ಯಾವುದೇ ವಚನಕಾರ ಆಗಿರಲಿ ಅವ್ರ ಅಂಕಿತ ಕೇಳ್ತಾರೆ, ಅರ್ಥ ಆಯ್ತಾ? ಯಾರ ವಚನಕಾರ ಇದ್ದಾರೆ ಅವ್ರ ಅಂಕಿತ ನೆನಪಿಟ್ಕೊಳ್ಳಿ. ಎಕ್ಸಾಮಲ್ಲಿ ಒಂದು ಮಾರ್ಕ್ಸ್ ಫಿಕ್ಸ್ ಕೇಳ್ತಾರೆ. ಇಲ್ಲಿ ಗಟ್ಟಿವಾಳದ ಕೇಳಿದರೆ ಘಟ್ಟಿವಾಳಯ್ಯನ ವಚನ ಅಂಕಿತ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ. ಇನ್ನು 2-3 ವಾಕ್ಯಗಳು ಉತ್ತರಿಸಿ. 2 ಅಂಕಗಳಿಗೆ ನಿಮ್ಮ ಎಕ್ಸಾಮಲ್ಲಿ ಕ್ವಶನ್ ಕೇಳ್ತಾರೆ. ಪ್ರಶ್ನೆಗೆ 1, ಕೈದು ಕಾಳೂರಗಳಿಗೆ ಏನೇನೂ ಇರುವುದಿಲ್ಲ. ಇರುವ ಕೈದು ಅಥವಾ ಆಯುಧಕ್ಕೆ ದಯಧರ್ಮದ ಮೊನೆ ಇರುವುದಿಲ್ಲ. ಕಾಳೂರಗಳಿಗೆ ಅವುಗಳ ಕೋರೆ ಹಲ್ಲಿನಲ್ಲಿ ಅಮೃತ ಸುದೆ ಇರುವುದಿಲ್ಲ. ಇನ್ನು ಪ್ರಶ್ನೆಗೆ 2, ತಗುವು ಸೂತಕಗಳು ಯಾವುವು? ಗಟ್ಟಿವಾಳಯ್ಯನ ಪ್ರಕಾರ ನೇಮ ಎಂಬುದು ತಗುವು, ಶೀಲ ಅಥವಾ ಒಳ್ಳೆಯ ನಡತೆ ಅನ್ನುವುದು ಕೂಡ ಸೂತಕವಾಗಿದೆ. ಇನ್ನು ಪ್ರಶ್ನೆಗೆ 3, ತನುಮನ ಧನಗಳನ್ನು ಮರೆಯಲು ಏನನ್ನು ತೋರುತ್ತಾರೆ? ತನುವನ್ನು ಮರೆಯಲು ಗುರುವನ್ನು, ಮನವನ್ನು ಮರೆಯಲು ಲಿಂಗವನ್ನು ಹಾಗೂ ಧನವನ್ನು ಮರೆಯಲು ಜಂಗಮವನ್ನು ತೋರುತ್ತಾರೆ. ಇನ್ನು 5-6 ವಾಕ್ಯಗಳು ಉತ್ತರಿಸಿ. 5-6 ವಾಕ್ಯಗಳು ಉತ್ತರಿಸಿ. ನಾವು ನಿಮಗೆ ಎಕ್ಸಾಮ್ನಲ್ಲಿ ಸ್ವಲ್ಪ ಇಲ್ಲಿ ಶಾರ್ಟಾಗಿ ಕೊಟ್ಟಿದ್ದೀನಿ, ಇನ್ನು ಲಾಂಗ್ ಮಾಡಿಟ್ಟು ಬರಬೇಕು, ವಿವರಣೆ ಇಟ್ಟು ಬರಬೇಕು, ಅರ್ಥ ಆಯ್ತಾ? ಇಲ್ಲಿ ಏನು ಟಾಪಿಕ್ ಇದೆ ಅಂತ ಮಾತ್ರ ಕೊಟ್ಟಿದ್ದೀನಿ. ಎಕ್ಸಾಮ್ನಲ್ಲಿ ಬರಬೇಕಾದ್ರೆ ಇದನ್ನ ಸ್ವಲ್ಪ ನೀವು ವಿವರಣೆ ಇಟ್ಟು ಬರಬೇಕು, ಅರ್ಥ ಆಯ್ತಾ? ಎಕ್ಸಾಕ್ಟ್ ಇದನ್ನ ಓದ್ಕೊಳ್ಳಿ, ಸ್ವಲ್ಪ ವಿವರಣೆ ಇಟ್ಟು ಬರೀರಿ. ಇನ್ನು ಪ್ರಶ್ನೆಗೆ 1, ಗಟ್ಟಿ ಒಳೆಯ ವೇಷಧಾರಿಗಳನ್ನು ಕೂಟದಿಂದ ಹೊರಗೆನ್ನಲು ಕಾರಣಗಳೇನು? ನಂತರ ಎರಡನೇ ಪ್ರಶ್ನೆ, ನಾನು ಪ್ರಶ್ನೆ ಓದಲ್ಲ, ವಿಡಿಯೋ ಅಂತ ಆಗ್ತದೆ, ಸೊ ನೀವು ಓದ್ಕೊಳ್ಳಿ, ಪಾಸ್ ಮಾಡಿಟ್ಟು ಬರ್ಕೊಳ್ಳಿ. ಅಥವಾ ಪ್ರಶ್ನೆಗೆ 2, ವ್ರತಗಳನ್ನು ಕುರಿತಂತೆ ಗಟ್ಟಿ ಒಳೆಯ ನಿಲುವೇನು ನೋಡ್ಕೊಳ್ಳಿ. ಇನ್ನು ಪ್ರಶ್ನೆಗೆ 3, ಗಟ್ಟಿ ಒಳೆಯ ವಚನಗಳ ಆಶಯಗಳೇನು? ಸೊ ನಿಮಗೆ ವಚನಗಳ ಆಶಯ ಕೇಳ್ತಾರೆ, ಅದು ಯಾವುದೇ ವಚನಕಾರ ಆಗಿರ್ಬೋದು, ಒಬ್ಬರದ್ದು ಕೇಳ್ತಾರೆ. ಸೊ ಎಲ್ಲರೂ ಕೂಡ ಚೆನ್ನಾಗಿ ಓದ್ಕೊಳ್ಳಿ. ಸೊ ಇಲ್ಲಿಗೆ ಇದು ಎಂಡ್ ಆಗ್ತದೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅಕ್ಕ ಮಹಾದೇವರ ವಚನಗಳು ಬರ್ತದೆ. ಸೊ ಅದನ್ನು ಕೂಡ ವಿಡಿಯೋ ಬರ್ತದೆ, ನೋಡ್ಕೊಳ್ಳಿ. ಸಪ್ರೇಟ್ ಹಾಕಿದ್ದೀನಿ, ಪ್ರತಿಯೊಂದು ಸಪ್ರೇಟ್ ಹಾಕಿದ್ದೀನಿ. ಚಾನಲ್ ಇರ್ತವೆ, ಹೋಗಿ ಚೆಕ್ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಸೊ ಮರೀದೆ ನಿಮ್ಮ ಫ್ರೆಂಡ್ಸ್ಗೆ ತಪ್ಪದೆ ಶೇರ್ ಮಾಡಿ. ಎಲ್ಲ ಫ್ರೆಂಡ್ಸ್ ಇದ್ದರೆ ನಿಮಗೆ ಖಂಡಿತ ಶೇರ್ ಮಾಡಿ. So thank you so much.